Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ ರಾಜಾಜಿನಗರದಲ್ಲಿ ಅಭಯ ಸೇವಾ ಫೌಂಡೇಶನ್ ವತಿಯಿಂದ ಸೇವಾ ಸಂಕಲ್ಪ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿದೆ. ಮೂರು ಸಾವಿರಕ್ಕೂ ಅಧಿಕ ಮಂದಿ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ದುರ್ಗಾದೀಪ ನಮಸ್ಕಾರ, ನವಶಕ್ತಿ ವೈಭವದ ಮೂಲಕ ಮೂರು ಸಾವಿರಕ್ಕೂ ಅಧಿಕ ಜನರ ಸಂಕಲ್ಪ ಕಾರ್ಯಕ್ರಮ ನಡೆದಿದೆ. ಹಾಗೆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಿಗೋಸ್ಕರ ಪಂಜಿನ ಮೆರವಣಿಗೆ, ರಕ್ತದಾನ ಶಿಬಿರ ಕೂಡ ನಡೆಸಲಾಯಿತು. ಮೂರು ದಿನ ನಡೆದಂತಹ ಅದ್ಧೂರಿ ಕಾರ್ಯಕ್ರಮ ಇದು. ಆರೋಗ್ಯದ ಶಿಬಿರದ ಭಾಗವಾಗಿ ನೇತ್ರ ತಪಾಸಣೆ, ಹಾಗೆಯೇ ಕನ್ನಡಕ ವಿತರಣೆ, ಕಿವಿ ಪರೀಕ್ಷೆ, ಇ ಸಿ ಜಿ, ಈಕೋ ಸೇರಿ ಸಾರ್ವಜನಿಕರ ಆರೋಗ್ಯ ತಪಾಸಣೆಯನ್ನು ನಡೆಸಲಾಯಿತು. ಹಾಗೆ ಶಾಲೆಯ ಮಕ್ಕಳಿಗೆ ಬ್ಯಾಗ್, ಅಶಕ್ತರಿಗೆ ಹೊದಿಕೆಯ ವಿತರಣೆ ಕಾರ್ಯಕ್ರಮ ಕೂಡ ನಡೆದಿದೆ. ಅಭಯ ಸೇವಾ ಫೌಂಡೇಶನ್ನ ಅಧ್ಯಕ್ಷರು, ಕಾರ್ಯಕ್ರಮದ ಆಯೋಜಕರಾದ ಉಮೇಶ್ ಶೆಟ್ಟಿ ಮಂದಾರ್ತಿ ಮಾತನಾಡಿ, ನಮ್ಮ ಸೇವಾ ಸಂಕಲ್ಪ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಬಂದು ಹಾರೈಸಿದರು. ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಹತ್ತು ಸಾವಿರಕ್ಕೂ ಅಧಿಕ ಜನ ಸ್ಪಂದಿಸಿದ್ದು ಸಂತೋಷ ಕೊಟ್ಟಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ರಾಜಾಜಿನಗರದಲ್ಲಿ ಅಭಯ ಸೇವಾ ಫೌಂಡೇಶನ್ ವತಿಯಿಂದ ಸೇವಾ ಸಂಕಲ್ಪ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ.
ಇಲ್ಲಿ ಚಪ್ಪಾಳೆ ಗೌರವ ಕೊಡೋಣ. ಇನ್ನಷ್ಟು ವೇದಿಕೆಗಳ ಒದಗಿಸಿದ್ವಿ. ನಮ್ಮ ನೆಲಮೂಲ ಸಂಸ್ಕೃತಿಯನ್ನ ವಿಶ್ವದಾದ್ಯಂತ ಪಸರಿಸೋದಕ್ಕೆ ಜಗನ್ಮಾತೆ ಇನ್ನಷ್ಟು ಶಕ್ತಿಯನ್ನ ಆ ತಂಡಕ್ಕೆ ಒಂದಿಷ್ಟು ಬಹಳ ಕಟ್ಟುನಿಟ್ಟಿನ ಸೂಚನೆ ಬಹಳ ನಮ್ಮೊಂದಿಗೆ ಇರಿ ಅನ್ನುವಂತ ಹಾರೈಕೆ ನಮ್ಮದು. Thank you so much. ನಮ್ಮೊಂದಿಗೆ ಈ ಕಾರ್ಯಕ್ರಮ.
ನಿನ್ನೆ ಪಾದರಚನೆ ಸ್ವಾಮೀಜಿಯವರಿದ್ರು, ಹಾಗೆ ಬೆಳಿಗ್ಗೆ ಪೇಜಾವರ ಶ್ರೀ ಸ್ವಾಮೀಜಿಯವರು ಬಂದ್ರು. ಈಗ ನಮ್ಮ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಈಗ ಬರಲಿದ್ದಾರೆ. ನಾವೆಲ್ಲ ಅವರನ್ನ ಕಾಯ್ತಾ ಇದ್ದೀವಿ. ಹಾಗೆ ಗಣ್ಯಾತಿ ಗಣ್ಯರು ಪಿ ಸಿ ಮೋಹನ್, ನಮ್ಮ ಜನಪ್ರಿಯ ಶಾಸಕರಾದ ಸುರೇಶ್ ಕುಮಾರ್ ಸರ್ ನಮ್ಮ ಜೊತೆಯಲ್ಲಿದ್ದು ಹಾರೈಸಿ ಇವಾಗ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ನಿನ್ನೆನು ಅನೇಕ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ರು.
ಮುಂದೆ ಪ್ಲಾನ್ಸ್ ಏನೇನಿದೆ ನಿಮ್ಗೆ? ಏನೇನಿದೆ ಮುಂದೆ?
ಅಭಯ ಫೌಂಡೇಶನ್ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ರಾಜ್ಯದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅದರ ಕೆಲಸಗಳನ್ನು ಮಾಡಬೇಕು. ಅಲ್ಲಿ ಜಿಟಕ ಜಿಲ್ಲಾ ಘಟಕಗಳನ್ನು ಮಾಡಬೇಕು. ಹಾಗೆ ಜನರಿಂದ ಜನರಿಗೆ ಏನು ಉದ್ಯಮಿಗಳು, ಯಶಸ್ವಿ ಉದ್ಯಮಿಗಳಿದ್ದಾರೆ ಅಂಥವರನ್ನು ಗುರುತಿಸಿ ಯಾರಿಗೆ ಫಲಾನುಭವಿಗಳಿದ್ದಾರೆ ಅಂಥವರಿಗೆ ತಲುಪಿಸುವ ಕೆಲಸವನ್ನ ಸೇತುವೆ ರೂಪದಲ್ಲಿ ನಮ್ಮ ಅಭಯ ಫೌಂಡೇಶನ್ ಮಾಡ್ತಾ ಇದೆ.
ನೀವು ನೀವು ಸಾಕಷ್ಟು ಸಾಮಾಜಿಕ ಕಾರ್ಯಗಳು ಮಾಡಿದ್ರಿ. ಇವತ್ತಿನ ಕಾರ್ಯಕ್ರಮ ಮೆಡಿಕಲ್ ಕ್ಯಾಂಪ್ ಮತ್ತೆ ಬೆಡ್ಶೀಟ್ ವಿತರಣೆ ಸೇರಿ ಬೇರೆ ಬೇರೆ ಕಾರ್ಯಕ್ರಮ ಹೆಂಗಿತ್ತು ಅಂತ?
ಇವತ್ತು ನೋಡಿ, ಮೂರು ಸಾವಿರಕ್ಕೂ ಹೆಚ್ಚು ಬೆಡ್ಶೀಟ್ಗಳನ್ನ, ಮೂರು ಸಾವಿರಕ್ಕೂ ಹೆಚ್ಚು ಬ್ಯಾಗ್ಗಳನ್ನ, ಕನ್ನಡಕಗಳನ್ನು ಒಂದು ಸಾವಿರಾರು ಕನ್ನಡಗಳನ್ನು ಉಚಿತವಾಗಿ ಕೊಟ್ಟು, ಹಾಗೆ ಒಂದಿಷ್ಟು ಸರ್ಕಾರಿ ಕಾರ್ಡ್ಗಳನ್ನ ತಲುಪಿಸುವಲ್ಲಿ ಪ್ರಯತ್ನ ಮಾಡಿದ್ವಿ. ರಕ್ತದಾನಗಳನ್ನು ಮಾಡ್ತಾ ಇದ್ವಿ. ಬಹಳ ಯಶಸ್ವಿಯಾಗಿ ನಡೀತು. ಎಲ್ಲರೂ ಬಹಳ ಖುಷಿ ಪಡ್ತಾ ಇದ್ದಾರೆ.
ಉಮೇಶ್ ಉಮೇಶ್ ಶೆಟ್ಟರು ಅಭಯ- ಅಧ್ಯಕ್ಷರು, ಅಭಯ ಸೇವಾ ಫೌಂಡೇಶನ್.
ನಾನು ಎಂ ಬಿ ಉಮೇಶ್ ಶೆಟ್ಟಿ, ಅಧ್ಯಕ್ಷರು, ಅಭಯ ಸೇವಾ ಫೌಂಡೇಶನ್.
ಓಕೆ.